ಆರು ತುಂಬಿತವ್ವ, ಸಾಲಿಗೆ ಹೋಗ ಹತ್ತಿದೆವ್ವ. ಮೊದಲನೇ ದಿವಸ ಮಾಸ್ತರ್ ತಲಿಯ ಒಡೆದ ಬಂದ ನೆವ್ವ, ಒಡೆದ ಬಂದ ನೆವ್ವ, ನಿಂತ ಕಲ್ಲ ಒಗದ ನೆವ್ವ, ಮಗ ಹುಟ್ಟ ನೆವ್ವ, ರೌಡಿ ಮಗ ಹುಟ್ಟ ನೆವ್ವ. ಎಂಟು ತುಂಬಿತೆವ್ವ, ಬಾಮಿಗೆ ಈಜ ಹೊಂಟ ನೆವ್ವ, ಜೋಡಿ ಹುಡುಗನ ಮುಳುಗಿಸಿ ಬಂದು ತೆಪ್ಪಗಿದ್ದ ನೆವ್ವ, ತೆಪ್ಪಗಿದ್ದ ನೆವ್ವ, ಯಾರಿಗೂ ಗೊತ್ತಾಯಿಲ್ಲ ನೋವ್ವ, ಮಗ ಹುಟ್ಟೆನವ್ವ, ಗುಮ್ಮನುಗುಸ್ ಮಗ ಹುಟ್ಟೆನವ್ವ. ತುಂಬಿ ತಣ್ಣೆರಡವ್ವ, ಹೆಣ್ಣಿನ ಬೆನ್ನ ಹತ್ತಿದೆವ್ವ. ಮೂಲರ ಮಲ್ಲಿ ಒಲ್ಲೆನಂದರು ಹೊತ್ತು ಒಯ್ದ ನೆವ್ವ, ಜಗ್ಗಿ ಒಯ್ದ ನೋವ್ವ, ಮುಂದಿನ ಹೆಂಗ ಹೇಳುದೆವ್ವ, ಮಗ ಹುಟ್ಟೆನೆವ್ವ, ರಸಿಕ ಮಗ ಹುಟ್ಟೆನೆವ್ವ. 20ರ ತನಕ ಇಸ್ಪೇಟ ಆಡ ಹತ್ತಿದೆವ್ವ. ವಿಸ್ಕಿ ಬ್ರಾಂದಿ ಸಿಕ್ಕಂಗ ಕುಡ್ದ ಮನೆಗೆ ಬರುವ ನೆವ್ವ, ಮನೆಗೆ ಬರುವ ನೋವ್ವ, ಬಟ್ಟೆ ಪರಿವೆ ಇಲ್ಲದವ್ವ, ಮಗ ಹುಟ್ಟೆನವ್ವ, ಕುಡುಕ ಮಗ ಹುಟ್ಟೆನವ್ವ. 25ಕ್ಕೆವ್ವ ಕೊಲೆಯೊಂದು ಮಾಡಿ ಓಡಿದೆವ್ವ. 15 ವರ್ಷ ಜೈಲಿಗೆ ಬಿದ್ದು ಮನೆಗೆ ಬಂದ ನೋವ್ವ, ಮನೆಗೆ ಬಂದ ನೋವ್ವ, ಬಂದು ಖಾದಿ ತೊಟ್ಟ ನೋವ್ವ, ಮಗ ಹುಟ್ಟೆನೆವ್ವ, ಪುಡಾರಿ ಮಗ ಹುಟ್ಟೆನೆವ್ವ. 45ಕ್ಕೆವ್ವ ಎಲೆಕ್ಷನ್ಕ ನಿಂತ ನೆವ್ವ, ಹೆಂಗೋ ಏನೋ ದೇವ್ರಿಗೆ ಗೊತ್ತು, ಆರಿಸ್ ಬಂದ ನೋವ್ವ, ಆರಿಸ್ ಬಂದ ನೋವ್ವ, ಈಗ ಮುಖ್ಯಮಂತ್ರಿಯವ್ವ, ಮಗ ಹುಟ್ಟೆನೆವ್ವ, ದೈವನ ಮಗ ಹುಟ್ಟೆನವ್ವ. ಯಾವ ಮುಖ್ಯಮಂತ್ರಿ ಇರ್ತಾನೋ ಗುರು ಹಿಂಗೆ ನೋಡೇ ಬಿಡ್ತಾನವ, ಗುರುರಾಜ್ ನನ್ನ ಮೇಲೆ ಬರ್ದೀನಂತ.
ಇದಾಗಿದೆಯಾ ಇದು?
ಎಷ್ಟೋ ವೇದಿಕೆಯೊಳಗೆ ನನ್ನ ಮೇಲೆ ಬರ್ದಿದ್ದೇನೆ ಅಂತ ಕೇಳಿದವರು.
ಓ ಹೌದಾ?
ಅಂಬರೀಷೇ ಕೇಳಿದಾರಿ, ಗುರುರಾಜ್ ನಂದೇನಾ ಇದು ಅಂತಂದ್ರೆ, ನೀವು ಮುಖ್ಯಮಂತ್ರಿ ಆಗಿದ್ದೀರೇನು ಅಂದೆ ನಾನು ಪಾಂಡವಪುರದಾಗ. ಏ ಅಲ್ಲ ಬಿಡಪ್ಪ ಅಂದ. ಏನಂತಂದ್ರೆ ಇಲ್ಲಿ ಆ ಗಳಿಗೆಯ ವಿಷಯಗಳು ಹಾಡಿನ ಸ್ವರೂಪ ಪಡೆದಾಗ ಅದು ಕೇಳುವ ಮಜಾನ ಬೇರೆ.
ನನಗೆ ನಂಗೆ ಖುಷಿ ತಡ್ಕೊಳಕ್ಕಾಗ್ತಾ ಇಲ್ಲ ನನಗೆ.
ನಾನು ಗುರುರಾಜ್ ಹೊಸಕೋಟೆ ಏನಲ್ರಿ, ನಾನು ಬರೀತೇನೆ ಸಾಹಿತ್ಯ ಅಲ್ಲ, ಹಾಡ್ತೇನೆ ಸಂಗೀತಗಾರ ಅಲ್ಲ. ಆದ್ರೆ ನನ್ನ ಹಾಡನ್ನ 16-17 ಸಾವಿರ ಕಾರ್ಯಕ್ರಮಗಳಲ್ಲಿ ಕೇಳಿದ್ದಾರೆ ಜನ, ನಿಂತು ನೋಡಿದ್ದಾರೆ. ನನ್ನ ಕಣ್ಣು ಎಷ್ಟು ದೂರ ಕಾಣುತ್ತೋ ಅಷ್ಟು ಜನಗಳನ್ನು ನೋಡಿದ ವ್ಯಕ್ತಿ ನಾನು. ಅಂಥದ್ರಲ್ಲಿ ಈ ಒಂದು ಇವತ್ತಿನ ರಂಗ ನಮಗೇನೂ ಅನಿಸಲ್ಲ, ಏನೂ ಅನಿಸಲ್ಲ. ಯಾಕಂತಂದರೆ ಎಷ್ಟು ತಿನ್ನಬೇಕು ತಿಂದಾಗಿದೆ, ಎಷ್ಟು ಎತ್ತರಕ್ಕೆ ಹೋಗಬೇಕು ಅಷ್ಟು ಹೋಗಿ ಆಗಿದೆ. ಮತ್ತು ತೃಪ್ತಿ ಅಂತಕ್ಕಂಥದ್ದು ವಾಪಸ್ ಬರಾಕತೈತ್ರಿ. ಅಷ್ಟು ಇದ್ದಾಗ ನಾವು ಅದ್ರ ಬಗ್ಗೆ ಅಥವಾ ಇನ್ನೂ ಏನರೇ ಮಾಡಬೇಕು, ಇನ್ನೂ ಏನರೇ ಸಾಧಿಸ್ಬೇಕು ಅಂತ ಅಂಥದ್ದು ಏನು ಉಳಿದಿಲ್ಲ ರೀ. ಏನು ಇವತ್ತಿನ ಮಕ್ಕಳನ್ನು ನೋಡಬೇಕು.
ಏನು ನಿಮ್ಮ ಪ್ರಕಾರ ಬದುಕಿನ ಸಾರ್ಥಕತೆ ಏನು?
ಬದುಕಿನ ಸಾರ್ಥಕತೆ ಮೊದಲನೇದಾಗಿ ಕಲಾವಿದ ಆಗೋಕ್ಕಿಂತ ಮುಂಚೆ ಆ ಕಲಾವಿದನಿಗೆ ತನ್ನ ಸಂತೋಷಕ್ಕಾಗಿ ಕಲಾವಿದ ಆಗಿದ್ದೇನೆ ಅಂತಕ್ಕಂಥ ಭಾವನೆ ಜೊತೆಗೆ ಬೇರೆಯವರನ್ನು ಸಂತೋಷ ಪಡಲಿಕ್ಕೆ ಇದೊಂದು ಆಸರೆ ಆಯಿತು ತಿಳ್ಕೋಬೇಕೇ ಹೊರತಾಗಿ ಅದು ವ್ಯವಹಾರ ಆಗಬಾರ್ದು ಅಂತಕ್ಕಂಥದ್ದಷ್ಟೇ ನನ್ನ ಕಳಕಳಿ.
ಯಶಸ್ಸೇನು ನಿಮ್ಮ ಪ್ರಕಾರ? ಸಕ್ಸಸ್ ಏನು?
ನೀವು ಹೇಳೋದು ನನಗೆ ಅರ್ಥ ಆಗಲಿಲ್ಲ.
ಯಶಸ್ಸು ಈಗ ನಾವೆಲ್ಲರೂ ಹೋರಾಟ ಮಾಡ್ತಿರೋದು ನಾನೊಂದು ಸಕ್ಸಸ್ ಆಗಬೇಕು, ನಾನು ಯಶಸ್ಸಾಗಬೇಕು ಅಂತ.
ಹೌದು,
ನಿಮ್ಮ ಪ್ರಕಾರ?
ಇಲ್ಲ, ಪ್ರತಿ ವೇದಿಕೆ ಯಶಸ್ಸು ಗೊತ್ತಾಗುತ್ತೆ ರೀ.
ಹಾಂ ಹಾಂ
ಪ್ರತಿ ವೇದಿಕೆ ಹೇಳುತ್ತೆ ರೀ.
ಹ್ಞೂ.
ಆ ಜನ ಸಂತೋಷ ಪಟ್ಟಾಗ ನಾನು ಗೆದ್ದೆ ಅಂತ, ಪಬ್ಲಿಕ್ನಲ್ಲೇ ತೆರೆದಿಟ್ಟು ಪುಸ್ತಕ ಅದು ತೋರಿಸಿ.
ಬಟ್ ಕಲಾವಿದ ಪ್ರತಿ ದಿನನೂ ಪ್ರೂವ್ ಮಾಡಬೇಕಾ ಅಥವಾ ಒಂದ್ಸರಿ ಪ್ರೂವ್ ಮಾಡಿದ್ಮೇಲೆ ಮುಗೀತಾ?
ಇಲ್ಲ ಇಲ್ಲ ಅಲ್ಲ ಅಲ್ಲ, ಒಂದು ಸಲ ಪ್ರೂವ್ ಮಾಡಿರ್ತಾರೆ. ಅಂದರೆ ಆ ಪ್ರೂವ್ ಮಾಡುವಾಗ ಆ ಸಂತೋಷ ಪಡಿಸಿರ್ತಕ್ಕಂಥ ವ್ಯಕ್ತಿಯ ಮನಸ್ಸಿಗೂ ವಿರೋಧ ಮಾಡಿರ್ತಕ್ಕಂಥ ವ್ಯಕ್ತಿಯ ಮನಸ್ಸಿಗೂ ವ್ಯತ್ಯಾಸಗಳ.
ಹ್ಞೂ. ಹಾಂ. ಹ್ಞೂ
ನೀನು ಆ ಕಂಟೆಂಟ್ ಒಪ್ಕೊಳ್ತಾ ಇಲ್ಲ, ಇವನು ಆ ಕಂಟೆಂಟ್ ಒಪ್ಕೊಂಡಿದ್ದಾನೆ ಅಷ್ಟೇ.
ಹ್ಞೂ ಹ್ಞೂ.
ಇದರಲ್ಲಿ ಲೋಕೋ ಭಿನ್ನ ರುಚಿ ಅನ್ನಂಗೆ ಅದರ ಆ ಭಿನ್ನ ರುಚಿ ಬದ್ದೇ ಬರುತ್ತೆ.
ಹೌದೌದು, ಎಲ್ಲರನ್ನೂ ಮೆಚ್ಚಕ್ಕಾಗಲ್ಲ.
ಯಾಕೆ ಜಗತ್ತಲ್ರಿ ಇದು, ಎಲ್ಲರನ್ನೂ ಮೆಸ್ಸಕ್ಕಾಗಲ್ಲ ಅನ್ನೋದೇ ಇದು. ಇದರಲ್ಲಿ ಏನಂತಂದ್ರೆ ಸುಮಾರಾಗಿ 100ಕ್ಕೆ 70-80% ಜನ ಒಪ್ಪಿದರೆ ಒಪ್ಪಿದಂಗೆ ಅದ್ರ.
ಇವಾಗ ಹೆಂಗನ್ಸುತ್ತೆ ನಿಮಗೆ? ಅಂದರೆ ಈ ರಂಗಗೀತೆಗಳು ಅಥವಾ ರಂಗಸ್ಥಳ ನಾಟಕಗಳು ಹೇಗೆ ಯಂಗ್ ಜನ್ರೇಷನ್ ಹೇಗೆ ಹೋಗ್ತಾ ಇದ್ದಾರೆ, ಅದು ಮುಂದಕ್ಕೆ ತೊಗೊಂಡು ಹೋಗ್ತಾರಾ ಅಥವಾ ಕಡಿಮೆ ಆಗ್ತಿದೆಯಾ, ಹೆಂಗೆ ಅನ್ಸುತ್ತೆ ನಿಮ್ಗೆ ನೋಡಿದಾಗ?
ಹಾಂ, ಹೌದು.
ಅಥವಾ ಜನಪದ ಸಾಹಿತ್ಯ, ಹಾಡುಗಳು ಈ ಭರಾಟೆಯ ನಡುವೆ?
ಮೋಸ್ಟ್ಲಿ ಇನ್ನು ಮೇಲೆ ನನಗನ್ಸಿದ ಮಟ್ಟಿಗೆ ಇವತ್ತಿನ ಪ್ರಕೃತಿ, ಇವತ್ತಿನ ಮಾಧ್ಯಮದ ಪ್ರಕೃತಿಯನ್ನು ನೋಡಿದರೆ ಮತ್ತೆ ಜನ ಅದನ್ನೇ ಬಯಸ್ತಾರೇನೋ ಅಂತ ಅನ್ನಿಸ್ತಾ ಇದೆ, ಹಳೆಯದನ್ನೇ ಬಯಸ್ತಾ ಇದ್ದಾರೆ.
ಹ್ಮ್ ಹ್ಮ್.
ಈಗ ಯಾಕಂದರೆ ಫಾರ್ ಎಕ್ಸಾಂಪಲ್ ನನ್ನನ್ನೇ, ನಾವು ಬೇರೆಯವ್ರದ್ದು ಹೇಳಲ್ಲ ರೀ, ನನ್ನನ್ನೇ ನಾ ತಗೋತೇನೆ. ಮೊದಲಿರ್ತಕ್ಕಂಥ ಅದಕ್ಕೊಂದು ಆ ಗ್ರಹಣ ಪಡೆದಿತ್ತಲ್ಲ, ಅದು ದೂರಾಗಿ ಮತ್ತೆ ಸಿಕ್ಕಾಪಟ್ಟೆ ಕಾರ್ಯಕ್ರಮಗಳು ಬರ್ತಾ ಇದೆ.
ಹಾಂ,
ಮತ್ತೆ ಕರ್ನಾಟಕ ತಿರುಗಾಡ್ತಕ್ಕಂಥ ಈ ವಯಸ್ಸಿನಲ್ಲೂ ಬೇಕಪ್ಪ ಅಂತ ಅನಿಸುತ್ತೆ ರೀ, ಸಾರ್ ನಮ್ಮದು ಲಾಸ್ಟ್ ಒಂದು ಮಾಡಿಕೊಡ್ರಿ ಅಂತ. ಲಾಸ್ಟ್ ಒಂದು ಎಲ್ಲಿ ತನಕ ಲಾಸ್ಟ್ ಮಾಡಿಕೊಡ್ಲಿ
ಅಷ್ಟು ಅಪ್ಡೇಟೆಡ್ ಅವರು.
ಅಷ್ಟು
ನನಗೆ ಇವತ್ತೊಂದಿನ ಕೂತ್ ಶೋ ಮಾಡೋದಕ್ಕೆ ತುಂಬ ದಿನಗಳ ಮುಂಚೆನೇ ಬ್ಲಾಕ್ ಮಾಡಿದ್ದೀನಿ, ಸರ್ ಬೇಕು ಸರ್ ನೀವು ನನಗೆ ಅಂತ.
ಪ್ರಿಪೇರ್ ಹಿಂಗಾಗಿರಿ. ಅದು ನಿರಂತರ ರೀ, ನಿರಂತರ.
ಹಾಂ. ಸೊ ಕೇಳುಗರಿದ್ದಾರೆ, ನೋಡುಗರಿದ್ದಾರೆ, ಆಸಕ್ತಿ ಇದೆ.
ಹಾಂ, ಹೌದು, ಎಲ್ಲಕ್ಕೂ ಕೇಳುಗರಿದ್ದಾರೆ, ಎಲ್ಲರೂ ನೋಡುಗರಿದ್ದಾರೆ.
ಬಟ್ ಮಕ್ಕಳೆಲ್ಲ ಬೆಳೀತಾ ಇದೆಯಾ ಆಸಕ್ತಿ?
ಆ ದೃಷ್ಟಿಯಿಂದ ಹರೀಶ್ ಸರ್ ನಾನು ಭಾಳ ಭಾಗ್ಯವಂತ ಅಂತ ಹೇಳ್ಬೋದು. ನನ್ನ ಮಕ್ಕಳೆಲ್ಲ ನನ್ನ ಮಕ್ಕಳನ್ನ ನಾನು ನೋಡ್ಕೊ ಬೆಳೆಯ.
ನಿಮ್ಮ ಮಕ್ಕಳಿಗೆ ಆಮೇಲೆ ಬರ್ತೀನಿ.
ಹಾಂ,
ಈಗಿನ ಯಂಗ್ಸ್ಟರ್ ಮಕ್ಕಳಿಗೆ ಆ ಆಸಕ್ತಿ ಬೆಳೀತಾ ಇದೆಯಾ? ಫಸ್ಟ್ ಕೇಳ್ಬಿಡಿ.
ಆಸಕ್ತಿ ಬೆಳೀತಾ ಇದೆ.
ಹ್ಮ್.
ಆ ಆಸಕ್ತಿ ಹಿಂದೆ ಒಂದಿಷ್ಟು ಒಳಿತು ಕೆಡುಕುಗಳ ಈ ವ್ಯತ್ಯಾಸಗಳನ್ನು ಮಕ್ಕಳು ಅರಿತಾ ಇಲ್ಲ.
ಹಾ,
ಇದು ಒಳ್ಳೆಯದು, ಇದನ್ನು ನಾವು ಸ್ವೀಕಾರ ಮಾಡಬೇಕು ಮಾಡಬಾರ್ದು ಅಂಥೇಳಿ ಮಾಡಲಾರ್ದೆ ತಗೊಂಡ್ಬಿಡ್ತಾರೆ.
ಮೊಬೈಲ್ ಇದ್ರೆ ಸಾಕು, ನೋಡಿದ್ರೆ ಸಾಕು.
ಫಾರ್ ಮೊಬೈಲ್ ಇತ್ತಿತ್ತಲಾಗಿ ಬಂದಿರತಕ್ಕಂಥ ಒಂದು ವಸ್ತು ಅದು.
ಹಾ.
ಅದು ಮುಗಿದು ಹೋಯ್ತು ರೀ. ಅದು ಮೊಬೈಲು ಸಂಪೂರ್ಣವಾಗಿ ನುಂಗಿ ಹಾಕಿಬಿಟ್ಟಿದ್ದಾರೆ ಎಲ್ಲರನ್ನೂ. ಎಲ್ಲರೂ ನಾ ಯಾರನ್ನೂ ಇವರಂತೆ ಇವರಂತ ಹೇಳಲ್ಲ ರೀ. ಮೊದಲನೇದಾಗಿ ಆ ಮೊಬೈಲ್ ಕಂಡುಹಿಡಿದಿರ್ತಕ್ಕಂಥ ವ್ಯಕ್ತಿ ಒಂದು ಏನೋ ಅತ್ಯದ್ಭುತವಾಗಿರ್ತಕ್ಕಂಥ ಸಾಧನೆಗೆ ಅಥವಾ ಎಲ್ಲವೂ ಇದೆ ಅಂತ ಹೇಳಿ ಪ್ರೂವ್ ಮಾಡಲಿಕ್ಕೆ ಅವನು ಸಹ ಇದನ್ನು ಮಾಡಿದ.
ಹ್ಮ್.
ನಮ್ಮ ಜನಗಳ ಮನಸ್ಸು ಯಾವುದು ಕೆಟ್ಟಿರುತ್ತೋ ಅದೇ ಆಕರ್ಷಣೆ ಆಗುತ್ತೆ ರೀ. ಯಾವುದು ಒಳ್ಳೇದು ತಗೊಳಕ್ಕೆ ತಯಾರಿಲ್ಲ ರೀ. ಇದೇ ಇರುತ್ತೆ ಬಿಡೋದು, ನಾನು ಥರ ತಗೊಳ್ಳೋಣ ಇದನ್ನು ನೋಡೋಣ ಅಂಥೇಳಿ ಅದ್ರ ಕಡೆ, ಆ ಕೆಟ್ಟದ್ರ ಕಡೆ ಒಲವು ಜಾಸ್ತಿ ಇರ್ತದೆ. ಹೀಗಾಗಿ ಅದು ಮಾಡಿದ್ದು ನಾವು ಶಾಪ ಹಾಕ್ತೇವೆ. ಅದು ಶಾಪ ಹಾಕ್ತಕ್ಕಂಥದ್ದಲ್ಲ ರೀ. ನೀನು ಶಾಪ ನಿನ್ನ ಮೇಲೆ ನೀನೇ ಹಾಕೋಬೇಕಷ್ಟೆ. ನಾನು ಉಪಯೋಗ ಮಾಡ್ಕೊಂಡಿದ್ದ ಸರಿ ಇಲ್ಲಪ್ಪ.
ಬಟ್ ಏನಾದರೂ ಈ ಜನಪದ ಸಂಸ್ಕೃತಿ, ರಂಗ ಸಂಸ್ಕೃತಿ ಮಕ್ಕಳಲ್ಲಿ ಬರಬೇಕು ಅಂದ್ರೆ ಪಠ್ಯಕ್ರಮದಲ್ಲಿ ಹೆಚ್ಚೆಚ್ಚು ಬೇಕು ಅಂತೀರಿ?
ಪಠ್ಯಕ್ರಮದಲ್ಲಿಕ್ಕಿಂತ ಪಠ್ಯ, ಆ ಪಠ್ಯ ಪಾಠ ಕೊಡ್ತಿರಲಿಲ್ಲ ನೀವು, ವಿದ್ಯೆ ಕೊಡ್ತಿರಲಿಲ್ಲ.
ಹ್ಮ್. ಹ್ಮ್.
ಆ ವಿದ್ಯೆಯನ್ನು ಅವರು ಯಾವ ಥರ ತಗೋತಾರೆ ಅನ್ನೋದ್ರ ಬಗ್ಗೆ ನೀವು ಪಠ್ಯಕ್ರಮವನ್ನು ಇದನ್ನು ಮಾಡಬೇಕು.
ಹ್ಮ್.
ಬರೀ ಪುಸ್ತಕೀಯ ಆದರೆ ರೀ, ಆ ಪುಸ್ತಕದಲ್ಲೇ ಉಳಿಯುತ್ತೆ ಅದು. ಆ ಪುಸ್ತಕದಲ್ಲೇ ಉಳಿಯೋದಕ್ಕಿಂತ ಈಗ ನೋಡ್ರಿ, ಈಗ ನೋಡ್ತಕ್ಕಂಥ ದಿನಮಾನಗಳು ಈಗ ಬರೀ ಕಣ್ಣಿನಿಂದ ನೋಡ್ತಾರೆ, ಕಿವಿಯಿಂದ ಕೇಳ್ತಾರೆ.
ಹೌದೌದು. ಹ್ಮ್.
ಈ ಕಿವಿಗೆ ಕಣ್ಣಿಗೂ ಸಂಬಂಧ ಇರುವಾಗ ಅದು ಕೊಡ್ತಕ್ಕಂಥ ವಸ್ತು ಕೂಡ ಅದಕ್ಕೆ ಸಂಬಂಧಪಟ್ಟ ಇರಬೇಕು.
ಹಾ.
ಹಂಗೆ ಕೊಟ್ರೇ ಸ್ವೀಕಾರ ಆಗುತ್ತೆ ರೀ. ನೀವು ಎಂಥ ವಿದ್ವಾಂಸದಾನಂತ ನಮ್ಮ ಅಪ್ಪನಿಗೆ ಪುಸ್ತಕ ಯಾರು ನೋಡಲ್ಲ. ಅದು ಮತ್ತೆ ಇವತ್ತಿಲ್ಲ ನಾಳೆ ಇದು ಬರ್ಬೋದು ಕಾಲ. ಇವತ್ತಿನ ಸದ್ಯದ ಪರಿಸ್ಥಿತಿ ಒಳಗೆ ಅದರಲ್ಲಿಯೇ ಈ ಪಾಠಗಳನ್ನ ಕೊಟ್ಟರೆ, ಅದರಲ್ಲಿಯೇ ನಮ್ಮತನ ಕೊಟ್ಟರೆ, ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿಯನ್ನು ಇವತ್ತಿನ ದಿನಮಾನದಲ್ಲಿ ಕೊಟ್ಟರೆ, ಆ ಮೊಬೈಲ್ ಮುಖಾಂತರ ಅನ್ರಿ ಇನ್ಯಾವುದೋ ಮುಖಾಂತರ ಅನ್ರಿ ಕೊಟ್ಟರೆ ಒಂದಿಷ್ಟು ಉಳಿಸ್ಬೋದು. ಇಲ್ಲ ಅದರಲ್ಲಿ ಕೊಡೋಕ್ಕಾಗಲ್ಲಪ್ಪ ಅಂದಾಗ ಮತ್ತೆ ನಾವು ಯಥಾ ಪ್ರಕಾರ ನಾವು ಹೆಂಗೆ ಶುರು ಮಾಡಿದೆವೋ ಹಂಗೆ ಒಂದಿಷ್ಟು ಲೇಟ್ ಆದರೂ ಪರವಾಗಿಲ್ಲ, ಮತ್ತೆ ಅದೇ ಬರುತ್ತೆ, ತಗೋತಾರೆ ಜನ, ಸ್ವೀಕಾರ ಮಾಡ್ತಾರೆ.
ಹಾ. ಓಕೆ ಓಕೆ.
ಚೇನ್ ಅಲ್ರಿ ಅದು.
ಹಾ ಹಾ ಹಾ.
ಈ ಚೇನು ಕೆಳಗಿದ್ದ ಮೇಲೆ ಬರುತ್ತೆ, ಮೇಲೆ ಕೆಳಗೆ ಬರುತ್ತೆ ಅಷ್ಟೇ.
ಸರ್, ಇಷ್ಟೆಲ್ಲ ಇಷ್ಟು ವರ್ಷಗಳ ಈ ಕೃಷಿಯಲ್ಲಿ ನನಗೊಂದು ದೊಡ್ಡ ರೆಕಗ್ನಿಷನ್ ಬೇಕಿತ್ತು, ನನಗೊಂದು ಅವಾರ್ಡ್ ಬೇಕು, ಬರಬೇಕಿತ್ತು, ಈ ಥರದ್ದೆಲ್ಲ ಏನಾದರೂ ಮನಸ್ಸಲ್ಲಿದೆಯಾ?
ಹೇಳಿ ಹರೀಶ್ ಸರ್, ನಿಜವಾಗ್ಲೂ ಹೇಳಿದ್ರೆ ನೀವು, ನಾನು ಅವಾರ್ಡ್ ವಿರೋಧಿ ರೀ.
ಯಾಕೆ ವಿರೋಧಿ ಅಂತಂದ್ರೆ, ಅದು ಆ ಅವಾರ್ಡು, ಅದೇನು ಪುರಸ್ಕಾರ, ಆ ಪ್ರಶಸ್ತಿ ಅವನು ಕಟ್ಟಿ ಹಾಕುತ್ತೇನೋ ಅಂತ ನನಗೆ ಅನುಮಾನ.
ಹಾ,
ಮತ್ತು ಅದು ಜವಾಬ್ದಾರಿಯನ್ನು ಹೆಚ್ಚಿಸುತ್ತೆ ಅಂಥೇಳಿ ಎಲ್ಲರೂ ಮಾತಾಡ್ತಾರೆ ರೀ. ಆ ಜವಾಬ್ದಾರಿ ಹೆಚ್ಚೋದಕ್ಕಿಂತ ಅವನು ಅಲ್ಲಿಗೆ ಸಮಾಪ್ತಿ ಆಗ್ತಾನೇನೋ ಅಂತ ನನಗೆ ಅನುಮಾನ ರೀ. ಈಗ ನೋಡ್ರಿ, ಎಲ್ಲೋ ಹೋದಾಗ ರಾಜ್ಯ ಸರ್ಕಾರ ಪ್ರಶಸ್ತಿ ಪುರಸ್ಕೃತ, ಪದ್ಮಶ್ರೀ, ಪದ್ಮವಿಭೂಷಣ ಹೇಳ್ತಾರೆ ರೀ. ಆ ಏನು ಯಾವುದೇ ಪ್ರಶಸ್ತಿ ಪುರಸ್ಕಾರಗಳು ಅವನಲ್ಲಿ ಬದಲಾವಣೆ ಏನು ತರೋದಿಲ್ಲಲ್ಲ ರೀ. ಅವನು ಅವನೇ ಇರ್ತಾನೆ, ಅವನೇ ಇರ್ತಾನೆ. ಆ ಪ್ರಶಸ್ತಿಗಳು ಅವನು ಬೆಳೆಸೋದಿಲ್ಲ ರೀ. ಜವಾಬ್ದಾರಿ ಅಂತ ಜವಾಬ್ದಾರಿ ಏನು ಜವಾಬ್ದಾರಿ ಬೆಳೆದು ಬಿಟ್ಟಿದ್ದಾನೆ, ಆಕರ್ಷಿತ ವ್ಯಕ್ತಿ ಆಗಿದ್ದಾನೆ, ಜನಗಳನ್ನ ಸಂಪಾದನೆ ಮಾಡಿದ್ದಾನೆ, ಮತ್ತು ಅಭಿಮಾನಿಗಳನ್ನ ಹುಟ್ಟಿಸಿದ್ದಾನೆ ರೀ. ಜೊತೆಗೆ ಏನಂತಂದ್ರೆ ರೀ, ಅವಂದು ಏನು ತಗೋಬೇಕೆಲ್ಲ ಆಸ್ವಾದನೆ ಆಗಿರ್ತದೆ, ತೊಗೊಂಡಿರ್ತಾರೆ ರೀ.
ಅಲ್ಲ, ಈಗ ಜನ ನಿಮ್ಮನ್ನ ಅಭಿಮಾನಿಸ್ತಾರೆ, ಪ್ರೀತಿ ಪಡ್ತಾರೆ, ನಿಮ್ಮನ್ನ ಬೆಳೆಸ್ತಿದ್ದಾರೆ.
ಹಾಂ ಹಾಂ ಹೌದು ಹೌದು ರೀ.
ಬಟ್ ಸರ್ಕಾರ ಕೂಡ ಅದಕ್ಕೊಂದು ಗೌರವಿಸ್ಬೇಕು ಅಂತ ನಿಮ್ಗೆ ಅನ್ಸಿಲ್ವಾ?
ಅಲ್ಲ, ಸರ್ಕಾರ ಅದನ್ನೇ ಸರ್ಕಾರ ಗೌರವ, ಅದು ಗೌರವ ಕೊಟ್ಟಿರ್ತಕ್ಕಂಥ ವ್ಯಕ್ತಿಯನ್ನು ಪಾಲನೆ ಪೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಬರೀ ಆ ಸರ್ಟಿಫಿಕೇಟ್ಗಟ್ಟೆ ಸೀಮಿತ ಆಗಬಾರ್ದು. ಅಂದರೆ ಎಕ್ಸಾಂಪಲ್ ಹೆಂಗೆ ಹೇಳ್ತೇನೆ ಅಂತಂದರೆ ರೀ, ಒಬ್ಬ ವ್ಯಕ್ತಿಗೆ ಅದನ್ನು ಮಾಡಿದಾರೆ ಬಿಡ್ರಿ, ಮಾಸಾಸನ ಗೌರವಧನ ಕೊಡ್ತಾರೆ, ಇಲ್ಲ ಅನ್ನಂಗಿಲ್ಲ ನಾನು.
ಬೇರೆ ಯಾವ ದೊಡ್ಡ ದೊಡ್ಡ ಪ್ರಶಸ್ತಿ ಬಂದಿಲ್ಲ ನಿಮಗೆ,
ಅಲ್ಲ, ನಾ ಅದನ್ನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ ರೀ. ನಾ ಅದಕ್ಕೆ ಅದು ಪ್ರಯತ್ನ ಮಾಡೋ ಮನುಷ್ಯ ಅಲ್ಲ ರೀ. ನಾ ಮಾಡಂಗಿಲ್ಲ ರೀ.
ಅಪ್ಲೈನೂ ಮಾಡಿಲ್ಲ.
ನಾನು ಯಾಕೆ ಮಾಡಂಗಿಲ್ಲ, ನನಗೆ ಬೇಕಾಗಿಲ್ಲ ರೀ ಅದು. ಯಾಕೆ ಬೇಕಾಗಿಲ್ಲ ಅಂತಂದ್ರೆ ಅದರಿಂದ ಆಗೋದಾದರೂ ಏನು ರೀ? ಭಾಳ ಆದ್ರೆ ಜನ ಈ ಮನುಷ್ಯ ಈ ಪ್ರಶಸ್ತಿ ತೊಗೊಂಡಿರ್ತಕ್ಕ ಮನುಷ್ಯ ಹೇಳ್ತಾರಷ್ಟೇ ರೀ. ಹೊಗಳಿಕೆ ಹೊಟ್ಟೆ ತುಂಬಿಸಲ್ಲ ರೀ. ಹೊಗಳಿಕೆ ಯಾವತ್ತೂ ಅವನ ಜೀವನ ಬಲಾಢ್ಯ ಮಾಡ್ತೈತಪ್ಪ, ಅವನ ಜೀವನ ಸಾಗಿಸ್ತೈತಿ, ಅವನ ಬದುಕು ಅದ್ರ ಮೇಲೆ ಐತೆ. ಆ ಹೊಗಳಿಕೆಗೆ ಪ್ರಶಸ್ತಿಗೆ ಅಲ್ವೇ ಅಲ್ಲ ಅದು, ಆ ಸೀಮಿತ. ಇಲ್ಲಿ ಏನಾಗಿದೆ ಅಂತಂದರೆ, ಇವತ್ತಿನ ನನಗೆ ಗೊತ್ತಿದ್ದಕ್ಕಂತ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಇವತ್ತಿನ ಪ್ರಶಸ್ತಿ ಪುರಸ್ಕಾರಗಳು ಒದ್ದಾಡಿ ತಗೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಸ್ ಮಾಡಿ ಪ್ರಶಸ್ತಿಗಳನ್ನು ತಗೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ ರೀ.
ಅಂದ್ರೆ ನಮಗ್ ಬೇಕು, ನಮಗ್ ಬೇಕು.
ಬೇಕು ಬೇಕು ಅಂತ. ಅಂಥದ್ರಲ್ಲಿ ಆ ಕೊಡ್ತಕ್ಕಂಥ ವ್ಯಕ್ತಿಗೆ ಗೊಂದಲ ಆಗಿದೆ ರೀ. ಯಾಕೆ ಗೊಂದಲ ಆಗಿದೆ ಅಂತಂದ್ರೆ, ಇವರೇ ಕಾಟ ಜಾಸ್ತಿ ಆಗಿರುವಾಗ ಅವನಲ್ಲಿ ಹುಡುಕ್ತಕ್ಕಂಥ ಭಾವನೆ ಎಲ್ಲಿ ಬರುತ್ತೆ ರೀ? ಅವ ಎಲ್ಲಿ ನೋಡ್ತಾನೆ ರೀ? ನಿಜವಾದ ಕಲಾವಿದ್ರು ಯಾರು, ಆ ನಿಜವಾದ ಪ್ರತಿಭೆ ಎಲ್ಲಿದೆ ಅಂಥೇಳಿ ಹುಡ್ಕೋಟ ಟೈಮೇ ಇಲ್ವಲ್ಲ ರೀ ಅವನಿಗೆ. ಅವ್ರಿಗೆ ಹುಡುಕಿರಿದ್ರು ಕೂಡ ಅದು ಅವಂಗೆ ಕೊಡಬೇಕು, ಅವ್ನು ಕೊಡ್ಬೇಕಂತಕ್ಕಂಥ ಮನಸ್ಸಿದ್ರು ಕೂಡ ಇವ್ರು ಕೊಡಗುಡ್ಬೇಕಲ್ಲ ರೀ.
ಅಯ್ಯೋ,
ಪರ್ಚೇಸ್ ಮಾಡ್ತಕ್ಕಂಥವ್ರು, ಕಿತ್ಕೊಳ್ತಕ್ಕಂಥವ್ರ ಸಂಖ್ಯಾ ತಾಕತ್ತು ಜಾಸ್ತಿ ಆದಾಗ ಅದಕ್ಕೆ ವ್ಯಾಲ್ಯೂ ಇಲ್ಲ ಅಂತ ನನಗನ್ನಿಸುತ್ತೆ ರೀ. ಮತ್ತು ಇನ್ನು ಒಂದು ಕೆಲವೊಂದು ಸದೃಢವಾಗಿರ್ತಕ್ಕಂಥ ಪ್ರಶಸ್ತಿಯೊಳಗೆ ಅವರು ಮೊದಲಿಂದ ಒಂದು ಅದನ್ನು ಪರಿಪಾಲನೆ ಏನು ಮಾಡ್ಕೊಂಬಂದಾರೋ ಆ ಪರಿಪಾಲನೆ ಮಾಡ್ತಕ್ಕಂಥ ಪ್ರಶಸ್ತಿಗಳು ಬಂದಾಗ ಸಂತೋಷ ಇರುತ್ತೆ ರೀ. ಆದರೆ ಸಂತೋಷ ಏನಾಗಿದೆ ಅಂತಂದರೆ ರೀ, ಅದು ಕೃತಕ ಆಗಾಕತೈತಿ ಅಂತ ನನಗೆ ಅನಿಸ್ತಾ ಇದೆ. ಬಂತಪ್ಪ ಬಂತು ಅಂಥೇಳಿ ಆತ್ಮದಿಂದ ಹೇಳಲ್ಲ ನೀವು, ಜನಗಳಿಗೋಸ್ಕರ. ಏ ಆ ಬಂದಿಲ್ಲ ಪ್ರಶಸ್ತಿ ಇನ್ನೂ ತನಕ ನಿಮ್ಗೆ ಇದನ್ನು ಕೊಟ್ಟಿಲ್ಲ, ಅದನ್ನು ಕೊಡಬೇಕಾಗಿತ್ತು. ಅವರು ಒಂದು ಅವರು ಒತ್ತಡಕ್ಕೆ ನಾನು ಪ್ರಶಸ್ತಿ ತಗೊಳ್ಬೇಕೇ ಹೊರತಾಗಿ ನನ್ನಲ್ಲಿ ಆ ಸಾಮರ್ಥ್ಯ ಇದೆ ಇಲ್ಲೋ, ನಾನು ಅದಕ್ಕೆ ಅರ್ಹದೇನೋ ಇಲ್ಲೋ, ನಮ್ಮಲ್ಲಿ ಯೋಗ್ಯತೆ ಇದೆ ಇಲ್ಲೋ, ಅದಕ್ಕೆ ಅದರ ಕಡೆ ನಮ್ಮ ಗಮನನ ಹರಿತಾ ಇಲ್ಲ ರೀ. ಹೀಗಾಗಿ ಆ ಪ್ರಶಸ್ತಿ ಬಂದರೆ ಸಂತೋಷ, ಬರದೇ ಇದ್ದರೂ ಸಂತೋಷ.